ಎಲ್ಲರೂ ಖುಷಿ ಪಡುವಂತಹ ಸುದ್ದಿ, ಮಹಿಳೆಯರು ಪುರುಷರು ಎಲ್ಲರೂ ಕೂಡ ಖುಷಿ ಪಡುವಂತಹ ಸುದ್ದಿ. ಗೃಹಲಕ್ಷ್ಮಿ ಎರಡು ಸಾವಿರ ರೂಪಾಯಿ ಬರ್ತಾ ಇತ್ತಲ್ವಾ, ಆದ್ರೆ ಉಚಿತವಾಗಿ ಹತ್ತು ಸಾವಿರ ರೂಪಾಯಿ ಹಣ ನಿಮಗೆ ಸಿಗುತ್ತೆ. ಹೌದು ವೀಕ್ಷಕರೇ, ಇದು ಎಷ್ಟೋ ಜನರಿಗೆ ಗೊತ್ತೇ ಇಲ್ಲ. ದಯವಿಟ್ಟು ಈ ಒಂದು ಇನ್ಫಾರ್ಮೇಶನ್ ಅನ್ನ ತಿಳ್ಕೊಳ್ಳಿ. ಯಾಕಂತಂದ್ರೆ ಹತ್ತು ಸಾವಿರ ರೂಪಾಯಿ ಫ್ರೀಯಾಗಿ ನಿಮಗೆ ಸರ್ಕಾರದಿಂದ ಸಿಗ್ತಾ ಇದೆ. ಪ್ರತಿಯೊಬ್ಬರಿಗೂ ಕೂಡ ಇದು ಸಿಗ್ತಾ ಇದೆ. ಎಲ್ಲರಿಗೂ ಕೂಡ, ರಾಜ್ಯ ಸರ್ಕಾರದ ಎಲ್ಲಾ ಫಲಾನುಭವಿಗಳಿಗೂ ಕೂಡ ಇದು ಸಿಗ್ತಾ ಇದೆ. ವೀಕ್ಷಕರೇ, ನೀವು ಇದನ್ನ ನಂಬಲೇಬೇಕು. ಯಾಕಂತಂದ್ರೆ ಇದು ಕೇಂದ್ರ ಸರ್ಕಾರದಿಂದ ಎಲ್ಲಾ ಫಲಾನುಭವಿಗಳಿಗೆ ಉಚಿತವಾಗಿ ಸಿಗ್ತಾ ಇರುವಂತಹ ಹಣವಾಗಿದೆ. ವೀಕ್ಷಕರೇ, ಇದರ ಎಲ್ಲಾ ಡೀಟೇಲ್ಸ್ ಅನ್ನ ವಿತ್ ಪ್ರೂಫ್ ಆಗಿ ನಾನು ನಿಮಗೆ ತಿಳಿಸಿಕೊಡ್ತಾ ಇದ್ದೇನೆ. ನೋಡಿ, ಇಂತಹ ಹತ್ತು ಹಲವಾರು ಯೋಜನೆಗಳ ಬಗ್ಗೆ, ಉಚಿತವಾಗಿ ನಿಮಗೆ ಹಣ ಸಿಗುವಂತಹ ಯೋಜನೆಗಳ ಬಗ್ಗೆ ಮಾತ್ರ ನಾವು ವಿಡಿಯೋ ಮಾಡ್ತೇವೆ. ವೀಕ್ಷಕರೇ, ದಯವಿಟ್ಟು ಯಾರಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಈ ಒಂದು ವಿಡಿಯೋ ಮೇಲೆ ಪ್ರೆಸ್ ಮಾಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬ ವೀಕ್ಷಕರು ಕೂಡ ತಪ್ಪದೆ ಸಬ್ಸ್ಕ್ರೈಬ್ ಆಗಿ. ಯಾಕಂತಂದ್ರೆ ನಾವು ನಿಮಗೆ ಒರಿಜಿನಲ್ ಇನ್ಫಾರ್ಮೇಶನ್ ಮಾತ್ರ ಕೊಡ್ತೇವೆ. ಯಾವುದೇ ರೀತಿ ಬೇಡದಿರುವಂತಹ ವಿಡಿಯೋಸ್ಗಳು ಮತ್ತು ನಿಮಗೆ ಡಿಸ್ಟರ್ಬ್ ಆಗುವಂತಹ ಅಪ್ಡೇಟ್ಗಳನ್ನ ಅಪ್ಲೋಡ್ ಮಾಡೋದಿಲ್ಲ. ಎಲ್ಲರೂ ಕೂಡ ನಮ್ಮ ನಂಬಿ ಸಬ್ಸ್ಕ್ರೈಬ್ ಆಗಿ. ಕೆಳಗಡೆ ಒಂದು ಸಬ್ಸ್ಕ್ರೈಬ್ ಬಟನ್ ಕಾಣುತ್ತೆ. ವೀಕ್ಷಕರೇ, ನಿಮಗೆ ಇಲ್ಲಿ ಬರೋಬ್ಬರಿ ಹತ್ತು ಸಾವಿರ ರೂಪಾಯಿ ಹಣ ಸಿಗ್ತಾ ಇರುವಂತದ್ದು ಸಂಪೂರ್ಣ ಉಚಿತವಾಗಿ, ಸಂಪೂರ್ಣವಾಗಿ ಉಚಿತವಾಗಿ ಸಿಗ್ತಾ ಇದೆ. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ವಿತ್ ಲೈವ್ ಪ್ರೂಫ್ ಆಗಿ ನಿಮಗೆ ತಿಳಿಸ್ತಾ ಇದ್ದೇನೆ. ಎಲ್ಲರೂ ಕೂಡ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ಕೂಡ ನೋಡಿ. ನೋಡಿ, ಇದು ಕೇಂದ್ರ ಸರ್ಕಾರದಿಂದ ನಿಮಗೆ ಹತ್ತು ಸಾವಿರ ರೂಪಾಯಿ ಸಹಾಯಧನವಾಗಿ ಕೊಡ್ತಾ ಇದ್ದಾರೆ. ಇದು ಎಲ್ಲರಿಗೂ ಕೂಡ ಸಿಗುತ್ತೆ. ಇದಕ್ಕೆ ಅದೇ ಜಾತಿ ಮಹಿಳೆಯರು, ಇದೇ ಜಾತಿ ಮಹಿಳೆಯರು, ಹಾಗೆ ಇರಬೇಕು ಹೀಗೆ ಇರಬೇಕಂತ ಏನು ರೂಲ್ಸ್ ಇಲ್ಲ. ಇದು ಎಲ್ಲರಿಗೂ ಕೂಡ ಸಂಪೂರ್ಣವಾಗಿ ಉಚಿತವಾಗಿ ಸಿಗುತ್ತೆ. ಇದನ್ನ ನೀವು ಯಾವ ರೀತಿ ಮಾಡೋದು ಎಲ್ಲವನ್ನೂ ಕೂಡ ಹೇಳಿಕೊಡ್ತೇನೆ, ಬನ್ನಿ. ಇದ್ರ ಜೊತೆ ಬಹಳಷ್ಟು ಜನ ಮಹಿಳೆಯರು ಕೇಳ್ತಾ ಇದ್ರಿ, ಗೃಹಲಕ್ಷ್ಮಿ ಯೋಜನೆಯ ಹಣ ಬರ್ತಾ ಇಲ್ಲ ಬರ್ತಾ ಇಲ್ಲ ಅಂತ. ನೋಡಿ ವೀಕ್ಷಕರೇ, ನಿಮ್ಗೆ ಇನ್ನು ಗೃಹಲಕ್ಷ್ಮಿ ಯೋಜನೆಯ ಒಂದರಿಂದ ಇಪ್ಪತ್ತನೆಯ ಕಂತಿನ ಹಣವನ್ನ ಪಡೆದುಕೊಂಡು ಇವಾಗ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡನೆಯ ಕಂತಿನ ಹಣಕ್ಕೆ ಕಾಯ್ತಾ ಇದ್ದೀರಾ ಅಂತಂದ್ರೆ ಎಲ್ಲರೂ ಕೂಡ ಸಂಪೂರ್ಣವಾಗಿ ತಪ್ಪದ ವಿಡಿಯೋನ ಕೊನೆವರೆಗೂ ಕೂಡ ನೋಡಿ. ಯಾಕಂತಂದ್ರೆ ನಿಮಗೂ ಕೂಡ ಒಂದು ಲೇಟೆಸ್ಟ್ ಆಗಿರುವಂತಹ ಅಪ್ಡೇಟ್ ಇವತ್ತು ಬಂದಿದೆ. ಮೊದಲನೆಯದಾಗಿ ಯಾರಿಗೆ ಇದು ಉಚಿತವಾಗಿ ಹತ್ತು ಸಾವಿರ ರೂಪಾಯಿ ಸಿಗುತ್ತೆ ಅಂತಂದ್ರೆ ವೀಕ್ಷಕರೇ ನೋಡಿ, ಮೊದಲನೆಯದಾಗಿ ಎಲ್ಲಾ ಗೃಹಲಕ್ಷ್ಮಿಯರಿಗೂ ಕೂಡ ಇದು ಸಿಗುತ್ತೆ. ರಾಜ್ಯದಿಂದ ಎಲ್ಲರೂ ಕೂಡ ಗೃಹಲಕ್ಷ್ಮಿ ಯೋಜನೆಗೆ ಯಾರ್ಯಾರು ಅರ್ಜಿಯನ್ನು ಸಲ್ಲಿಸಿದ್ರಿ, ಹಣವನ್ನ ಪಡ್ಕೊಳ್ತಾ ಇದ್ದೀರಾ, ಇದು ನಿಮಗೆ ಸಿಗುತ್ತೆ. ಮತ್ತು ನಿಮಗಷ್ಟೇ ಅಲ್ಲದೆ ಇದು ನಿಮ್ಮ ಒಂದು ಗಂಡಂದಿರಿಗೂ ಅಥವಾ ನಿಮ್ಮ ಮನೆಯಲ್ಲಿ ಇರುವಂತಹ ಪುರುಷರಿಗೂ ಅಥವಾ ಎಲ್ಲರಿಗೂ ಕೂಡ ಇದು ಸಿಗುತ್ತೆ. ನಾನು ಹೇಳುವಂತಹ ಈ ಒಂದು ಟ್ರಿಕ್ಸ್ ಅನ್ನು ನೀವು ಫಾಲೋ ಮಾಡಿಬಿಟ್ಟು ಈ ಒಂದು ಹಣವನ್ನ ಪಡೆದುಕೊಳ್ಳಬಹುದು. ಹಾಗೂ ಎಲ್ಲಾ ಒಂದು ಮಹಿಳೆಯರು ಹಾಗೂ ಎಲ್ಲಾ ಒಂದು ಫಲಾನುಭವಿಗಳು ಮತ್ತು ನೀವು ಸರ್ಕಾರದಿಂದ ಯಾವುದೇ ಒಂದು ಹಣವನ್ನ ಪಡಿತಾ ಇದ್ರೂ ಕೂಡ ಹಾಗೂ ಎಲ್ಲರೂ ಕೂಡ ಇದನ್ನ ಪಡಿಬಹುದಾಗಿರುತ್ತೆ. ಸಂಪೂರ್ಣವಾಗಿ ಉಚಿತವಾಗಿ ನಿಮಗೆ ಹತ್ತು ಸಾವಿರ ರೂಪಾಯಿ ಸಹಾಯಧನ ಸಿಗುತ್ತೆ. ಇದಷ್ಟೇ ಅಲ್ಲದೆ ನಿಮಗೆ ಇಲ್ಲಿ ಹೆಚ್ಚುವರಿಯಾಗಿ ಎರಡು ಲಕ್ಷ ರೂಪಾಯಿ ವಿಮೆ ಸಿಗುತ್ತೆ. ಇದು ಹೆಚ್ಚುತ್ತೆ. ಇವೆಲ್ಲವನ್ನು ಕೂಡ ನಿಮಗೆ ಹೇಳಿಕೊಡ್ತಾನೆ ವೀಕ್ಷಕರೇ. ಬನ್ನಿ, ಈ ಒಂದು ವಿಡಿಯೋನ ಶುರು ಮಾಡೋಣ. ನೋಡಿ, ಇದಕ್ಕೆ ನೀವು ಒಂದು ರೂಪಾಯಿ ಹಣನೂ ಕೂಡ ಖರ್ಚು ಮಾಡುವಂತಹ ಅವಶ್ಯಕತೆ ಇಲ್ಲ. ನಾನು ಇವಾಗಲೇ ಹೇಳಿದ್ದೇನೆ, ನೀವು ಯಾರ್ಯಾರೋ ಇನ್ಫಾರ್ಮೇಶನ್ ಅನ್ನ ತಿಳ್ಕೊಂಡು ಅವರಿಗೆ ಅಷ್ಟು ಕೊಟ್ಟು ಇವರಿಗೆ ಇಷ್ಟು ಕೊಟ್ಟು ಮಾಡುವಂತಹ ಒಂದು ಅವಶ್ಯಕತೆ ಇಲ್ಲ. ನೀವೇ ಇದನ್ನ ಸಂಪೂರ್ಣವಾಗಿ ಉಚಿತವಾಗಿ ಮಾಡ್ಕೊಳ್ಬಹುದು. ಎಲ್ಲವನ್ನು ಕೂಡ ವಿವರವಾಗಿ ತಿಳಿಸ್ತೇನೆ. ವಿಡಿಯೋಕ್ಕೆ ಯಾರಿನ್ನೂ ಲೈಕ್ ಮಾಡಿಲ್ಲ, ತಪ್ಪದೆ ಒಂದು ಲೈಕ್ ಅನ್ನು ಮಾಡಿ, ವಿಡಿಯೋನ ಸಂಪೂರ್ಣವಾಗಿ ನೋಡಿ.
ವೀಕ್ಷಕರೇ, ನೀವು ನಂಬೋದಿಲ್ಲ, ಇಲ್ಲಿಯವರೆಗೂ ಕೂಡ ಇಲ್ಲಿ ಐವತ್ತಾರು ಸಾವಿರದ ಝೀರೋ ಪಾಯಿಂಟ್ ನಾಲ್ಕು ಕೋಟಿ ಫಲಾನುಭವಿಗಳಿಗೆ ಇಲ್ಲಿ ಬ್ಯಾಂಕ್ ಅನ್ನ ಮಾಡಲಾಗಿದೆ ಅಂತಾನೆ ಹೇಳ್ಬೋದು. ಮತ್ತು ಇಲ್ಲಿ ನೀವು ಇದನ್ನ ನಂಬೋದಿಲ್ಲ, ಇಲ್ಲಿ ವೀಕ್ಷಕರೇ ಎರಡು ಲಕ್ಷದ ಅರವತ್ತು ಸಾವಿರದ ಎಂಟುನೂರ ಐವತ್ತೆಂಟು ಕೋಟಿ ಫಲಾನುಭವಿಗಳ ಒಂದು ಖಾತೆಗಳಲ್ಲಿ ಹಣ ಆಲ್ರೆಡಿ ಇದೆ ಅಂತೆ. ಇದನ್ನ ಸ್ವತಃ ಸರ್ಕಾರನೇ ತಿಳಿಸಿರುವಂತದ್ದು. ನೀವು ಇದನ್ನ ನಂಬಲಿಲ್ಲ ಅಂತಂದ್ರೆ ವಿತ್ ಪ್ರೂಫ್ ಅನ್ನ ಹಾಕಿರ್ತಾನೆ, ನೀವು ಇಲ್ಲಿ ನೋಡ್ತಾ ಇರ್ಬೋದು ಸ್ಕ್ರೀನ್ ಶಾಟ್ ಅನ್ನ. ಹಾಗೆ ವೀಕ್ಷಕರೇ, ದೇಶದಲ್ಲಿ ಒಂದು ಶಾಖೆಗಳಿಲ್ಲದ ಬ್ಯಾಂಕಿಂಗ್ ಸೇವೆಗಳನ್ನ ನೀಡುತ್ತಿರುವಂತಹ ಹದಿಮೂರು ಪಾಯಿಂಟ್ ಐದು ಐದು ಲಕ್ಷ ಬ್ಯಾಂಕ್ ಮಿತ್ರರು ಇದರಲ್ಲಿ ಭಾಗವಹಿಸಿದ್ದಾರೆ ಅಂತ ಮಾಹಿತಿ ಬಂದಿರುವಂತದ್ದು. ವಿತ್ ಎಲ್ಲವನ್ನು ಕೂಡ ವಿತ್ ಲೈವ್ ಪ್ರೂಫ್ ಆಗಿ ತಿಳಿಸ್ತಾ ಹೋಗ್ತಾನೆ. ಯಾಕಂತಂದ್ರೆ ನೀವು ಎಷ್ಟೋ ಜನರು ನಂಬೋದೇ ಇರಬಹುದು. ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ಯೂಟ್ಯೂಬ್ನಲ್ಲಿ ಏನೇನೋ ಮಾಹಿತಿಗಳು ಸಿಗ್ತಾ ಇದಾವೆ. ಹಾಗಾಗಿ ಎಷ್ಟೋ ಜನರಿಗೆ ನಿಮಗೆ ಡೌಟ್ ಬರ್ಬೋದು, ಇದು ಸಿಗೋದಿಲ್ಲ ಅಂತ. ಆದ್ರೆ ವೀಕ್ಷಕರ, ವಿಡಿಯೋನ ಸಂಪೂರ್ಣವಾಗಿ ಕೊನೆವರೆಗೂ ನೀವು ನೋಡಿದ್ದೇ ಕರೆ ಆದ್ರೆ ವಿತ್ ನಾನು ನಿಮಗೆ ಲೈವ್ ಪ್ರೂಫ್ ಅನ್ನ ತಿಳಿಸಿಕೊಡೋದ್ರ ಜೊತೆಗೆ ಇದನ್ನ ಹೇಗೆ ನೀವು ಪಡ್ಕೊಳ್ಳೋದು ಎಲ್ಲವನ್ನು ಕೂಡ ತಿಳಿಸ್ತೇನೆ ವೀಕ್ಷಕರೇ. ದಯವಿಟ್ಟು ವಿಡಿಯೋನ ಸಂಪೂರ್ಣವಾಗಿ ಕೊನೆವರೆಗೂ ನೋಡಬೇಕು ಅಷ್ಟೇ. ವೀಕ್ಷಕರೇ, ಈ ಒಂದು ಯೋಜನೆಯ ವಿವರವನ್ನ ನಿಮಗೆ ತಿಳಿಸ್ತೇನೆ. P M J D Y ಯೋಜನೆ ಅಂತ ಇದನ್ನ ಹೇಳ್ತಾರೆ. ಇದು ರಾಷ್ಟ್ರೀಯ ಹಣಕಾಸು ಸೇರ್ಪಡೆ ಮಿಷನ್ ಆಗಿದ್ದು, ಇದು ಮೂಲಭೂತ ಉಳಿತಾಯ ಮತ್ತು ಠೇವಣಿಯ ಖಾತೆಗಳು, ಹಣ ರವಾನೆ, ಕ್ರೆಡಿಟ್ ವಿಮೆ, ಪಿಂಚಣಿ ಮುಂತಾದ ಹಣಕಾಸು ಸೇವೆಗಳನ್ನು ಕೈಗೆಟುಕುವ ರೀತಿಯಲ್ಲಿ ಪಡೆಯುವ ಅನುವು ಮಾಡಿಕೊಡುತ್ತದೆ. ಈ ಒಂದು ಯೋಜನೆಯಡಿಯಲ್ಲಿ ಬೇರೆ ಯಾವುದೇ ಖಾತೆಯನ್ನು ಹೊಂದಿರದ ವ್ಯಕ್ತಿಗಳು ಯಾವುದೇ ಬ್ಯಾಂಕ್ ಶಾಖೆ ಅಥವಾ ವ್ಯವಹಾರ ವರದಿಗಾರರ ಇಲ್ಲಿ ಔಟ್ಲೆಟ್ನಲ್ಲಿ ಮೂಲ ಉಳಿತಾಯ ಬ್ಯಾಂಕ್ ಠೇವಣಿಯ ಖಾತೆಗಳನ್ನು ತೆರೆಯಬಹುದು. ನಿಮಗೆ ಅರ್ಥ ಆಗಿಲ್ಲ ಅಂದರೆ ನಾನು ನಿಮಗೆ ವಿವರಿಸ್ತೇನೆ, don't worry, ತಲೆ ಕೆಡಿಸ್ಕೋಬೇಡಿ. ಆದರೆ ಇಲ್ಲಿ ಏನು ಹೇಳಲಾಗಿದೆ ಅದನ್ನು ನಿಮ್ಮ ಜೊತೆ ನಾನು ಫಸ್ಟ್ ಹೇಳಬೇಕು. ಯಾಕಂದರೆ ಸರ್ಕಾರದಿಂದ ಆಫಿಷಿಯಲ್ ಆಗಿ ಮಾಹಿತಿ ಬಂದಿದೆ ಇದು, ಅದನ್ನು ನಿಮಗೆ ತಿಳಿಸ್ತಾ ಇದ್ದೇನೆ ಕೇಳಿ. ಇಲ್ಲಿ ಈ ಒಂದು P M J D Y ಅಡಿಯಲ್ಲಿನ ಪ್ರಯೋಜನಗಳು ಏನೇನಾಗ್ತವೆ ಅಂತಂದ್ರೆ, ಇಲ್ಲಿ ಬ್ಯಾಂಕ್ ಖಾತೆ ಇಲ್ಲದ ವ್ಯಕ್ತಿಗೆ ಒಂದು ಮೂಲ ಉಳಿತಾಯ ಬ್ಯಾಂಕ್ ಖಾತೆಯನ್ನ ತೆರೆಯಲಾಗುತ್ತದೆ ಅಂತ. ಮತ್ತು P M J D Y ಖಾತೆಗಳಲ್ಲಿ ಕನಿಷ್ಠ ಬ್ಯಾಲೆನ್ಸ್ ಕಾಯ್ದುಕೊಳ್ಳುವ ಅಗತ್ಯವಿಲ್ಲ. ಅಂತಂದ್ರೆ ನೀವು ಇದರಲ್ಲಿ ಅಷ್ಟೇ ಹಣ ಇಡಬೇಕು, ಇಷ್ಟೇ ಹಣ ಇಡಬೇಕು ಅಂತ ಏನು ಅವಶ್ಯಕತೆ ಇರೋದಿಲ್ಲ. ಏನಂತಂದ್ರೆ ನಿಮ್ಗೆ ಅರ್ಥ ಆಗೋ ರೀತಿಯಲ್ಲಿ ಹೇಳ್ತೇನೆ, ದಯವಿಟ್ಟು ಕೊನೆವರೆಗೂ ಕೂಡ ನೋಡಿ. ಏನಂತಂದ್ರೆ ವೀಕ್ಷಕರೇ, ನೀವು ಒಂದು ಬ್ಯಾಂಕ್ ಅಕೌಂಟ್ ಅನ್ನ ಓಪನ್ ಮಾಡಬೇಕು. ಅದರ ಹೆಸರು ಬಂದ್ಬಿಟ್ಟು ಇಲ್ಲಿ P M J D Y ಅಂತ ಹೇಳ್ತಾರೆ. ಈ ಒಂದು ಬ್ಯಾಂಕ್ ಅಕೌಂಟ್ ಅನ್ನ ಓಪನ್ ಮಾಡಬೇಕು. ನೀವು ಎಲ್ಲೇ ಯಾವುದಾದ್ರೂ ಬ್ಯಾಂಕ್ ಶಾಖೆಯಲ್ಲಿ ನೀವು ಇದನ್ನ ಓಪನ್ ಮಾಡಬಹುದು. ನೋಡಿ, ಇದರಿಂದ ನಿಮಗೆ ಉಚಿತವಾಗಿ ಹತ್ತು ಸಾವಿರ ರೂಪಾಯಿ ಹಣ ಸಿಗುತ್ತೆ.
ಸ್ವಲ್ಪನೇ ಗಮನಿಸಿ ನೋಡಿ, ನಾವೆಲ್ಲರೂ ಕೂಡ ಹೂಡಿಕೆ ಮತ್ತು ಸಂಪತ್ತಿನ ಕನಸು ಕಾಣ್ತೇವೆ. ಆದರೆ ನಿಜವಾಗಿಯೂ ಮುಖ್ಯವಾದದ್ದು ಏನು ಗೊತ್ತಾ? ನಮ್ಮ ಕುಟುಂಬದ ಭವಿಷ್ಯವನ್ನ ದೀರ್ಘಾವಧಿ ಹಣಕಾಸು ಭದ್ರತೆ. ಇದು ಕೇವಲ ಬುದ್ಧಿವಂತಿಕೆ ಅಲ್ಲ, ನಮ್ಮ ಜವಾಬ್ದಾರಿಯಾಗಿದೆ. ನಿಮ್ಮ ಕುಟುಂಬವನ್ನ ರಕ್ಷಿಸಲು ಟರ್ಮ್ ಇನ್ಸೂರೆನ್ಸ್ ಅತ್ಯಂತ ಅವಶ್ಯಕ. ಏಕೆ ಗೊತ್ತಾ? ನಾಳೆ ಏನಾಗುತ್ತೆ ಅನ್ನೋದು ಯಾರಿಗೂ ಕೂಡ ಗೊತ್ತಿಲ್ಲ. ನೀವು ಕುಟುಂಬದ ಏಕೈಕ ಆದಾಯ ಮೂಲವಾಗಿದ್ದರೆ ನೀವು ಇಲ್ಲದಾಗಲೂ ಕೂಡ ಅವರ ಕನಸುಗಳು, ಶಿಕ್ಷಣ, ಮದುವೆ ಹಾಗೂ ತಿಂಗಳ ಖರ್ಚುಗಳು ಮುಂದುವರಿಯಬೇಕಲ್ವಾ? ದಯವಿಟ್ಟು ಇದನ್ನ ಮಾಡಿ ನೋಡಿ. ಆಕ್ಸಿಸ್ ಬ್ಯಾಂಕ್ ಇಲ್ಲಿ ಮ್ಯಾಕ್ಸ್ ಲೈಫ್ ಟರ್ಮ್ ಇನ್ಸೂರೆನ್ಸ್ ಅಂತ ಇದನ್ನ ಹೇಳ್ತಾರೆ. ಕೇವಲ ಐನೂರ ಎಪ್ಪತ್ತೆಂಟು ರಿಂದ ತಿಂಗಳಿಗೆ ಪ್ರಾರಂಭವಾಗುತ್ತೆ ಮತ್ತು ಕೋಟ್ಯಾಂತರ ರೂಪಾಯಿ ಕವರೇಜ್ ಅನ್ನು ಕೊಡ್ತಾರೆ. ನೋಡಿ, ಇಲ್ಲಿ ತೊಂಬತ್ತೊಂಬತ್ತು ಪಾಯಿಂಟ್ ಎಪ್ಪತ್ತು ಪರ್ಸೆಂಟ್ ಕ್ಲೈಮ್ ಪೇಮೆಂಟ್ ರೇಷಿಯೋ ಇದೆ ಮತ್ತು ಹದಿನೈದು ಪರ್ಸೆಂಟ್ ಆನ್ಲೈನ್ ಡಿಸ್ಕೌಂಟ್ ಕೂಡ ಸಿಗುತ್ತೆ. ಇಲ್ಲಿ ನಿಮ್ಮ ಐವತ್ತೈದು ಸಾವಿರ ತನಕ ಕೂಡ ಸೇವ್ ಮಾಡಬಹುದು ಮತ್ತು ಇಲ್ಲಿ ಅರವತ್ನಾಲ್ಕು ಕ್ರಿಟಿಕಲ್ ಇಲ್ಲಿ ಇನ್ಲೆನ್ಸ್ಗಳ ಕವರೇಜ್ ಅನ್ನು ಕೂಡ ಕೊಡಲಾಗುತ್ತೆ. ನಮ್ಮ ಒಂದು ಲಿಂಕ್ ಇಂದ ನೀವೇನಾದರೂ ಇದನ್ನ ಮಾಡ್ತೀರಾ ಅಂತಂದ್ರೆ ಕೆಳಗಡೆ ಲಿಂಕ್ ಅನ್ನು ಕೊಡ್ತೇವೆ, ಮಾಡಿ. ಯಾಕಂದ್ರೆ ನಿಮಗೆ ಹೆಚ್ಚುವರಿಯಾಗಿ ನಮ್ಮ ಕಡೆಯಿಂದ ಹದಿನೈದು ಪರ್ಸೆಂಟ್ ಆಫರ್ ಸಿಗುತ್ತೆ. ಇದು ಕೇವಲ Update alert kannada ವೀಕ್ಷಕರಿಗೆ ಮಾತ್ರ. ನೋಡಿ, ಬನ್ನಿ ನೋಡಿ.
ಹಾಗೂ ಎರಡು ಲಕ್ಷದವರೆಗೂ ಹಣ ಸಿಗುತ್ತೆ. ಇಲ್ಲಿ ನೋಡಿ, ಇಲ್ಲಿ P M J D Y ಖಾತೆಯಲ್ಲಿನ ಠೇವಣಿಗಳ ಮೇಲೆ ಬಡ್ಡಿಯನ್ನ ಗಳಿಸಲಾಗುತ್ತೆ. ಅಂದ್ರೆ ನೀವು ಅದರಲ್ಲಿ ಏನಾದರೂ ಹಣ ಇಟ್ಟರೆ ನಿಮಗೆ ಬಡ್ಡಿ ಸಿಗುತ್ತೆ. ನಾರ್ಮಲ್ ಯಾವ ರೀತಿ ನೀವು ಬ್ಯಾಂಕ್ನಲ್ಲಿ ಹಣ ಇಡ್ತೀರೋ ಅದೇ ರೀತಿ ನೀವು ಇದರಲ್ಲೂ ಕೂಡ ಹಣ ಇಟ್ಟರೆ ನಿಮಗೆ ಸರ್ಕಾರದಿಂದ ಸಾಕಷ್ಟು ಬಡ್ಡಿ ಸಿಗುತ್ತೆ. ಮತ್ತು ಇಲ್ಲಿ P M J D Y ಖಾತೆಗಳಲ್ಲಿ ಇಲ್ಲಿ ರೂಪೇ ಡೆಬಿಟ್ ಕಾರ್ಡ್ ನೀಡಲಾಗುತ್ತದೆ. ಅಂತಂದ್ರೆ ನಿಮಗೆ ಉಚಿತವಾಗಿ ರೂಪೇ ಡೆಬಿಟ್ ಕಾರ್ಡ್ ಅನ್ನು ನೀಡಲಾಗುತ್ತೆ. ಮತ್ತು P M J D Y ಖಾತೆದಾರರಿಗೆ ನೀಡಲಾದ ರೂಪೇ ಕ್ರೆಡಿಟ್ ಕಾರ್ಡ್ನೊಂದಿಗೆ ಒಂದು ಲಕ್ಷ ರೂಪಾಯಿ ಅಪಘಾತ ವಿಮೆ ರಕ್ಷಣೆಯನ್ನು ನೀಡಲಾಗುತ್ತೆ. ಮತ್ತು ಯಾರ್ಯಾರು ಇಲ್ಲಿ ಎರಡ್ ಸಾವಿರದ ಹದಿನೆಂಟರ ನಂತರ ತೆರೆಯಲಾದ ಹೊಸ P M J D Y ಖಾತೆಗಳಿಗೆ ಎರಡು ಲಕ್ಷದ ರೂಪಾಯಿವರೆಗೆ ಹೆಚ್ಚಿಸಲಾಗಿದೆ. ಈ ಒಂದು ಮಾಹಿತಿಯನ್ನು ದಯವಿಟ್ಟು ವೀಕ್ಷಕರೇ ನಿಮ್ಮ ಒಂದು ಸ್ನೇಹಿತರಿಗೆ ಶೇರ್ ಮಾಡಿ. ಮತ್ತು ನೋಡಿ, ಇಲ್ಲಿ ಅರ್ಹ ಖಾತೆದಾರರಿಗೆ ರೂಪಾಯಿ ಹತ್ತು ಸಾವಿರ ರೂಪಾಯಿವರೆಗೆ ಇಲ್ಲಿ ಓವರ್ ಡ್ರಾಫ್ಟ್ ಸೌಲಭ್ಯವನ್ನ ಸರ್ಕಾರದಿಂದ ಲಭಿಸಲಾಗಿದೆ ಅಂತಾನೆ ಹೇಳ್ಬೋದು. ಏನಂತಂದ್ರೆ ನಿಮ್ಮ ಒಂದು ಬ್ಯಾಂಕ್ನಲ್ಲಿ ಯಾವುದೇ ರೀತಿ ಹಣವಿಲ್ಲದಿದ್ರೂ ಕೂಡ ನೀವು ಹಣವನ್ನು ತೆಗೆದುಕೊಳ್ಳಬಹುದು. ಹತ್ತು ಸಾವಿರ ರೂಪಾಯಿ ತನಕ ಹಣವನ್ನು ಪಡೆದುಕೊಳ್ಳಬಹುದು ಉಚಿತವಾಗಿ, ಸಂಪೂರ್ಣ ಉಚಿತವಾಗಿ. ಇದಕ್ಕೆ ಸರ್ಕಾರದಿಂದ ಯಾವುದೇ ರಿಸ್ಟ್ರಿಕ್ಷನ್ ಇರೋದಿಲ್ಲ, ಯಾವುದೇ ರೀತಿ ಬಡ್ಡಿ ಕೂಡ ಇರೋದಿಲ್ಲ. ಇದು ಸಂಪೂರ್ಣ ಉಚಿತವಾಗಿ ಸಿಗುತ್ತೆ, ಸಂಪೂರ್ಣ ಉಚಿತವಾಗಿ ಸಿಗುತ್ತೆ, ಸಂಪೂರ್ಣ ಉಚಿತವಾಗಿ ಸಿಗುತ್ತೆ. ಯಾಕಂದ್ರೆ ವೀಕ್ಷಕರೇ, ಈ ಒಂದು ಯೋಜನೆ ಮುಖಾಂತರ ಎಷ್ಟೋ ಜನರಿಗೆ ಸಹಾಯವಾಗಲಿದೆ. ದಯವಿಟ್ಟು ಅದಕ್ಕೋಸ್ಕರ ನಾನು ನಿಮಗೆ ಇಷ್ಟೊಂದು ಕಷ್ಟಪಟ್ಟು ವಿಡಿಯೋ ಮಾಡಿ ತಿಳಿಸ್ತಾ ಇದ್ದೇನೆ. ದಯವಿಟ್ಟು ನಿಮ್ಮ ಒಂದು ಸ್ನೇಹಿತರಿಗೆ ಇದನ್ನ ಶೇರ್ ಮಾಡಿ. ನೋಡಿ, ಹತ್ತು ಸಾವಿರದವರೆಗೂ ಕೂಡ ನಿಮಗೆ ಉಚಿತವಾಗಿ ಹಣ ಸಿಗುತ್ತೆ. ಮತ್ತು ಈ ಒಂದು ಖಾತೆ ಇತ್ತಂದ್ರೆ ಸಾಕು, ಇಲ್ಲಿ ಆಕ್ಸಿಡೆಂಟಲ್ ಅಂತ ನಿಮಗೆ ಹಣವನ್ನ ಎರಡು ಲಕ್ಷದವರೆಗೂ ಕೂಡ ಅಪಘಾತ ವಿಮೆ ಅಂತ ನಿಮಗೆ ಸರ್ಕಾರದಿಂದ ಉಚಿತವಾಗಿ ಕೊಡ್ತಾ ಇದ್ದಾರೆ. ನೋಡಿ, ನೀವು ಎಲ್ಲಾದ್ರೂ ಬೇರೆ ಕಡೆ ಮಾಡಿಸ್ಬೇಕು ಅಂತಂದ್ರೆ ನೀವು ದುಡ್ಡು ಕಟ್ಟಬೇಕು. ಆದ್ರೆ ಈ ಒಂದು ಝೀರೋ ಬ್ಯಾಲೆನ್ಸ್ ಅಕೌಂಟ್ ಅನ್ನು ಓಪನ್ ಮಾಡಿದ್ರೆ ಸಾಕು, ಇಷ್ಟೆಲ್ಲ ಸೌಲಭ್ಯಗಳು ನಿಮಗೆ ಸರ್ಕಾರದಿಂದ ಕೊಡ್ತಾ ಇದ್ದಾರೆ. ಮತ್ತು ಇಲ್ಲಿ P M J D Y ಖಾತೆಗಳು ನೇರ ಲಾಭ ವರ್ಗಾವಣೆ ಅಂತಂದ್ರೆ ಡಿ ಬಿ ಟಿ ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ವಿಮಾ ಯೋಜನೆ ಮತ್ತು P M J J B Y ಮತ್ತು ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆ, P M S B Y ಯೋಜನೆ ಮತ್ತು ಅಟಲ್ ಪಿಂಚಣಿ ಯೋಜನೆ ಅಂತಂದ್ರೆ ಎ ಪಿ ವೈ ಯೋಜನೆ ಮತ್ತು ಮೈಕ್ರೋ ಯೂನಿಟ್ಸ್ ಡೆವಲಪ್ಮೆಂಟ್ ಮತ್ತು ಇಲ್ಲಿ ರೀಫೈನಾನ್ಸ್ ಏಜೆನ್ಸಿ ಬ್ಯಾಂಕ್ ಅಂತಂದ್ರೆ ಮುದ್ರಾ ಯೋಜನೆ, ಇನ್ನೂ ಅನೇಕ ರೀತಿಯ ಯೋಜನೆಗಳಿಂದ ನೀವು ಈ ಒಂದು ಹಣಕ್ಕೆ ಎಲ್ಲರಿಗಿಂತ ಬೇಗ ಹಣ ಈ ಒಂದು ಖಾತೆಗಳನ್ನು ನೀವು ತೆರೆದಿಟ್ರೆ, ಗೃಹಲಕ್ಷ್ಮಿ ಯೋಜನೆ ಆಗಲಿ, ಕೇಂದ್ರ ಸರ್ಕಾರದ ಯೋಜನೆಗಳಾಗಲಿ, ರಾಜ್ಯ ಸರ್ಕಾರದ ಯೋಜನೆಗಳಾಗಲಿ, ಯಾವುದೇ ಒಂದು ಯೋಜನೆಯಿಂದ ನಿಮಗೆ ಹಣ ಸಿಗ್ತಾ ಇತ್ತು ಅಂತಂದ್ರೆ ಈ ಒಂದು ಬ್ಯಾಂಕ್ ಅಕೌಂಟ್ ಅನ್ನು ನೀವು ಓಪನ್ ಮಾಡಿದ್ರೆ ಅಂತಂದ್ರೆ ಎಲ್ಲರಿಗಿಂತ ಮೊದಲು ನಿಮಗೆ ಹಣ ಬರುತ್ತೆ ಅಂತ ಇವರು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಸ್ವತಃ ಗೌರ್ಮೆಂಟ್ನವರೇ ಈ ರೀತಿಯನ್ನ ಮಾಹಿತಿಯನ್ನ ನಿಮ್ಮ ಜೊತೆ ಶೇರ್ ಮಾಡಿದ್ದಾರೆ ವೀಕ್ಷಕರೇ. ನೋಡಿ, ಈ ಒಂದು ಮಾಹಿತಿಯನ್ನ ದಯವಿಟ್ಟು ಎಲ್ಲರೊಂದಿಗೆ ಶೇರ್ ಮಾಡಿ. ಯಾಕಂತಂದ್ರೆ ಉಚಿತವಾಗಿ ಹತ್ತು ಸಾವಿರ ರೂಪಾಯಿ ಹಣ ನಿಮಗೆ ಸಿಗುತ್ತೆ. ಇದು ಯಾವುದೇ ರೀತಿ ಸುಳ್ಳು ಸುದ್ದಿ ಅಲ್ಲ ವೀಕ್ಷಕರೇ, ಬರೋಬ್ಬರಿ ಉಚಿತವಾಗಿ ಹತ್ತು ಸಾವಿರ ರೂಪಾಯಿ ತನಕ ಹಣ ಸಿಗುತ್ತೆ. ಹಾಗೆ ನಿಮಗೆ ಏನೇ ಡೌಟ್ ಇದ್ರೂ ಕೆಳಗಡೆ ತಿಳಿಸಿ. ಮತ್ತೆ ನೋಡಿ, ಇವಾಗ ಬನ್ನಿ ಗೃಹಲಕ್ಷ್ಮಿ ಯೋಜನೆಯ ಹಣದ ಬಗ್ಗೆ ಮಾಹಿತಿಯನ್ನ ನೀಡ್ತೇವೆ. ನೋಡಿ ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ ಹಣ ಬಂದಿಲ್ಲ ಬಂದಿಲ್ಲ ಅಂತ ಬಹಳಷ್ಟು ಜನರು ಕಾಯ್ತಾ ಇದ್ರಿ. ನೋಡಿ, ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಕಳೆದ ದಿನಗಳಿಂದ ಬರೋಬ್ಬರಿ ನಾಲ್ಕು ಸಾವಿರ ರೂಪಾಯಿ ಹಣ ಜಮೆ ಆಗ್ತಾ ಇರುವಂತದ್ದು. ಇದು ಎರಡು ಕಂತುಗಳ ಹಣ ಆಗಿದೆ ವೀಕ್ಷಕರೇ. ಹೌದು, ಎರಡು ಕಂತುಗಳ ಹಣ ಬಾಕಿ ಇತ್ತಲ್ವಾ ನಿಮಗೆ? ಆ ಒಂದು ಕಂತಿನ ಹಣವನ್ನು ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಡೈರೆಕ್ಟ್ ಆಗಿ ಡಿಬಿಟಿ ಮಾಡಲಾಗುತ್ತಿದೆ ಸರ್ಕಾರದಿಂದ. ಡಿಬಿಟಿ ಅಂತಂದ್ರೆ ಏನಂತಂದ್ರೆ ಡೈರೆಕ್ಟ್ ಬೆನಿಫಿಷಿಯರಿ ಟ್ರಾನ್ಸ್ಫರ್ ಅಂತ. ನೋಡಿ, ನಾನು ಹೇಳಿದೆ ಅಲ್ಲ ಇಷ್ಟ ತನಕ, ಈ ಒಂದು ಖಾತೆಯನ್ನ ತೆರೆದ್ರೆ ನಿಮಗೆ ಉಚಿತವಾಗಿ ಹತ್ತು ಸಾವಿರ ರೂಪಾಯಿ ಹಣ ಸಿಗುತ್ತೆ ಮತ್ತು ಎರಡು ಲಕ್ಷದವರೆಗೆ ಉಚಿತವಾಗಿ ಸಿಗುತ್ತೆ. ಮತ್ತು ಇದಕ್ಕೆ ಯಾವುದೇ ರೀತಿ ದುಡ್ಡು ಕಟ್ಟುವಂತಹ ಅವಶ್ಯಕತೆ ಇರೋದಿಲ್ಲ. ಎಲ್ಲಾದ್ರೂ ನೀವು ಇದನ್ನ ಓಪನ್ ಮಾಡ್ಕೊಳ್ಬಹುದು. ಹಾಗೆ ಇಲ್ಲಿ ನೋಡಿ, ನಿಮಗೆ ಉಚಿತವಾಗಿಯೇ ನಿಮ್ಮ ಒಂದು ಡಿಬಿಟಿ ಆಗುತ್ತೆ. ಇದಕ್ಕೆ ಯಾವುದೇ ರೀತಿ ನೀವು ಹಣ ಪಾವತಿಸುವಂತಹ ಅವಶ್ಯಕತೆ ಇಲ್ಲ. ಎಲ್ಲರಿಗಿಂತ ಬೇಗ ನಿಮಗೆ ಡಿ ಬಿ ಟಿ ಮುಖಾಂತರ ನಿಮಗೆ ಜಮೆ ಆಗುತ್ತೆ. ಏನಂತಂದ್ರೆ ಕೇಂದ್ರ ಸರ್ಕಾರದ ಯೋಜನೆಗಳಿಂದ, ರಾಜ್ಯ ಸರ್ಕಾರದ ಯೋಜನೆಗಳಿಂದ, ಇವೆಲ್ಲದರಿಂದ ಕೂಡ ಹಣ ಸಿಗುತ್ತೆ ನಿಮಗೆ ಈ ಒಂದು ಜನಧನ್ ಖಾತೆ ಇತ್ತು ಅಂತಂದ್ರೆ. ವೀಕ್ಷಕರೇ, ಈ ಒಂದು ಮಾಹಿತಿಯನ್ನು ದಯವಿಟ್ಟು ಎಲ್ಲರಿಗೂ ಕೂಡ ಶೇರ್ ಮಾಡಿ. ನೋಡಿ, ಎಷ್ಟೋ ಜನರಿಗೆ ಈ ಹೆಸರನ್ನ ಕೇಳಿರ್ತೀರ, ಆದ್ರೆ ನಿಮಗೆ ಗೊತ್ತಿರೋದಿಲ್ಲ ವೀಕ್ಷಕರೇ. ಹಾಗಾಗಿ ನಾನು ಹೇಳಿದ್ದು ನೋಡಿ, ಈ ಒಂದು ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ. ನೋಡಿ, ನಾನು ಯಾಕೆ ಶೇರ್ ಮಾಡಿ ಅಂತ ಹೇಳ್ತಾ ಇದ್ದೇನೆ ಅಂತಂದ್ರೆ ನಮಗೆ ವ್ಯೂಸ್ ಬರಬೇಕು ಅನ್ನುವಂತಹ ಒಂದು ಉದ್ದೇಶದಿಂದ ಹೇಳ್ತಾ ಇಲ್ಲ. ಯಾಕಂದ್ರೆ ನಾನು ಇಷ್ಟೋ ತನಕ ಹೇಳಿರುವಂತಹ ಇನ್ಫಾರ್ಮೇಷನ್ ಎಲ್ಲರಿಗೂ ಕೂಡ ಗೊತ್ತಾಗಬೇಕು. ಕಳೆದ ಒಂದು ವಾರದಿಂದ ನಾನು ಇದನ್ನ ರಿಸರ್ಚ್ ಮಾಡಿದ್ದೇನೆ ವೀಕ್ಷಕರೇ. ಹಾಗಾಗಿ ಆದಷ್ಟು ಕರ್ನಾಟಕದ ಎಲ್ಲಾ ಜನತೆಗೆ ಈ ಒಂದು ಮಾಹಿತಿ ತಲುಪಿಸಬೇಕು. ಓಕೆ, ಏನೇ ಡೌಟ್ ಇದ್ರೂ ಕೆಳಗಡೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ವಿಡಿಯೋನ ಕೊನೆವರೆಗೂ ನೋಡಿದ ಎಲ್ಲ ವೀಕ್ಷಕರಿಗೂ ಹೃದಯಪೂರ್ವಕ ಧನ್ಯವಾದಗಳು. Thank you so much for your watching.